Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ಜಾಗನ ತನ್ನ ಹೆಸ್ರಿಗೆ ಮಾಡ್ಕೊಂಡು ಆ ಅಂಗಡಿ ಪತ್ರ ಎಲ್ಲ ತಗೊಂಡು ವೇದ ಮನೆಗೆ ಬರ್ತಾನೆ. ಈ ಕಡೆ ವೇದ ವಿಕ್ರಮ್ನ ನೋಡಿ, ಅಯ್ಯೋ ಇವನೇನಾದ್ರೂ ಬಂದ್ರೆ ಅಷ್ಟೇ ಕತೆ, ಒಳಗಡೆ ಹುಡ್ಗಿ ನೋಡೋ ಶಾಸ್ತ್ರ ಬೇರೆ ನಡೀತಾ ಇದೆ, ಹೇಗಾದ್ರೂ ಮಾಡಿ ಇವನನ್ನ ತಡಿಬೇಕಂತ ಕೆಳಗಡೆ ಬರ್ತಾಳೆ. ಹುಡ್ಗನ್ ಮನೆ ಕಡೆಯವರು ಇವಳನ್ನ ನೋಡಿ ಯಾರು ಇವಳು ಅಂತ ಕೇಳ್ತಾರೆ. ಹಾಗೇನೆ ವೇದ ಬಗ್ಗೆ ಗೊತ್ತಾಗಿ ಅವಳಿಗಿನ್ನ ಮದ್ವೆ ಆಗದೆ ಚಿಕ್ಕ ಮಗಳಿಗೆ ಯಾಕೆ ಮದ್ವೆ ಮಾಡ್ತಾ ಇದೀರಾ ಅಂತ ಹೇಳಿ ಮದ್ವೆನ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ದೇವಕಿ ವೇದ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡು ತುಂಬಾನೇ ಜಗಳ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ವೇದ ಅಪ್ಪ ಅಮ್ಮ ಬಂದು ಇದ್ರಲ್ಲಿ ಅವಳ್ದೇನ್ ತಪ್ಪಿಲ್ಲ, ಯಾಕೆ ಈ ತರ ಮಾಡ್ತಾ ಇದೀರಾ ಅಂತ ಕೇಳ್ತಾರೆ. ಇದೆಲ್ಲ ನೀವೇ ಮಾಡ್ಸಿರೋದು, ನಿಮ್ ಕುಮ್ಮ ಇಲ್ದೆ ಅವಳ ಈ ತರ ಎಲ್ಲ ಹೇಗ್ ಮಾಡೋಕ್ ಸಾಧ್ಯ ಅಂತ ಮಾತಾಡ್ತಾ ಇರ್ತಾರೆ. ಎಲ್ರು ಜಗಳ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ವಿಕ್ರಮ್ ಮನೆ ಒಳಗಡೆ ಬರ್ತಾನೆ. ಎಲ್ರು ಒಂದ್ ನಿಮಿಷ ಸುಮ್ನೆ ಇರಿ, ಎಲ್ರಿಗೂ ನಮಸ್ಕಾರ, ಎರಡ್ ನಿಮಿಷ ನಾನ್ ಮಾತಾಡ್ಬೇಕು ಅಂತ ಹೇಳ್ತಾನೆ. ಎಲ್ರು ವಿಕ್ರಮ್ ನೋಡಿ ತುಂಬಾನೇ ಶಾಕ್ ಆಗಿ ನಿಂತಿರ್ತಾರೆ. ಕ್ರಿಯೆ ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅನ್ನೋದನ್ನ ಕೇಳಿದಿರಲ್ವಾ ಎಲ್ರು? ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅನ್ನೋದು ಇದ್ದೇ ಇರುತ್ತೆ. ಇನ್ಮೇಲೆ ನೀವು ಆ ಅಂಗಡಿಗೆ ಹೋಗೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಆ ಅಂಗಡಿ ಈಗ ನಂದು ಅಂತ ವಿಕ್ರಮ್ ಹೇಳ್ತಾನೆ. ಏನಪ್ಪ ಹೇಳ್ತಾ ಇದೀಯ ನೀನು? ಆ ಅಂಗಡಿಗೆ ಕೊಡ್ಬೇಕಾಗಿರೋ ದುಡ್ಡೆಲ್ಲ ನಾವ್ ಆಲ್ರೆಡಿ ಕೊಟ್ಟಿದೀವಲ್ಲ ನಿಮ್ಗೆ, ಮತ್ತೆ ಯಾಕಪ್ಪ ಈ ತರ ಬಂದ್ ಗಲಾಟೆ ಮಾಡ್ತಾ ಇದೀಯ ಅಂತ ಜಯಣ್ಣ ಕೇಳ್ತಾರೆ. ಆ ಅಂಗಡಿ ಈಗ ನನ್ನ ಹೆಸರಲ್ಲಿದೆ, ಆ ಅಂಗಡಿ ಈಗ ನಂದು, ನನ್ಗೆ ಯಾರಿಗ್ ಬೇಕೋ ಅವ್ರಿಗೆ ಕೊಟ್ಕೊಂತೀನಿ, ನಾಳೆಯಿಂದ ನೀವ್ ಅಲ್ಲಿಗೆ ಬರಂಗಿಲ್ಲ ಅಷ್ಟೇ ಅಂತ ಹೇಳಿ ವೇದ ಮುಖದ ಮೇಲೆ ಪೇಪರ್ ಎಲ್ಲ ಎಸಿತಾನೆ ವಿಕ್ರಮ್. ಅಲ್ಲಿಗೆ ಇವತ್ತಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.